ಬ್ರಾಂಚ್ ಮ್ಯಾನೇಜರ್ ಅವರಿಗೆ ಎಲ್ಲ ಸ್ವಾಗತ ಹೇಳುತ್ತಾ, ಇವತ್ತಿನ ಎಪ್ಪತ್ತೆಂಟನೇ ಸ್ವಾತಂತ್ರ್ಯವಾಗಿ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಜಿಲ್ಲೆಯಲ್ಲಿ ವರ್ಷ ಈ ರೀತಿ ನಾವು ಮಕ್ಕಳಿಗೆ ಬ್ಯಾಗ ಮತ್ತು ಬುಕ್ಸ್ ಕೊಡ್ತೇವೆ. ರೈತ ಬಡ ಮಕ್ಕಳಿಗೆ ಕೆಲವೊಂದು ಕಡೆ ನೋಡಿದ್ವಿ ನಾವು, ಪ್ರತಿ ಹುಡುಗರು ಹರಕ್ ಬ್ಯಾಗ್ ಹಾಕೊಂಡು ಕ್ಯಾರಿ ಬ್ಯಾಗ್ ತಗೊಂಡು ಹೋಗೋದು ಪ್ರತಿ ಸ್ಕೂಲದಲ್ಲಿ ನೋಡಿದ್ವಿ ನಾವು. ಅದಕ್ಕ ಪ್ರತಿ ಸ್ಕೂಲದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಪ್ರತಿ ಸ್ಕೂಲದಲ್ಲಿ ನಾವು ಪ್ರತಿ ಕಾರ್ಯಕ್ರಮದಲ್ಲಿ ಹೋಗಿ ಈ ರೀತಿ ನಾವು ಬ್ಯಾಗು ಮತ್ತು ಬುಕ್ಸು ಕೊಡತೇವೆ. ಇದು ಬೆಳಗಾವಿ ಜಿಲ್ಲೆ ಮಾತ್ರ ಅಲ್ಲ, ಪ್ರ- ಪ್ರತಿ ಜಿಲ್ಲೆಯಲ್ಲಿ ಕೊಡ್ತೇವೆ ನಾವೇ. ಪ್ರತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ರಾಜ್ಯ ಅಧ್ಯಕ್ಷರು ಹರೀಶ್ ಆದಂತ ರಾಜ್ಯ ಮಟ್ಟದಲ್ಲಿ ಕೊಡ್ತಾರೋ ವರ್ಷ ನಾವು ಬೆಳಗಾವಿ ಜಿಲ್ಲಾ ಪ್ರತಿಯೊಂದು ತಾಲೂಕದಲ್ಲಿ ಕೊಡ್ತೇವೆ. ಯಾಕಂದ್ರ ಇವತ್ತಿನ ದಿವಸ ನಮ್ಮ ಮಹಾರಾಷ್ಟ್ರ ಬೌಂಡ್ರಿಯಲ್ಲಿ ಇರುವ ಶಿವಾಪುರ, ಹೊಸ ಇದ್ಲೊಂಡ ಶಿವಾಪುರದಲ್ಲಿ ಈ ವ- ಈ ವರ್ಷ ಕಾರ್ಯಕ್ರಮ ಇಟ್ಟಿದ್ದೆವು. ಆದರೂ ಶಾಲೆ ವ್ಯವಸ್ಥೆ ಚೆನ್ನಾಗಿದೆ. ಯಾಕಂದ್ರ ಬಸ್ ವ್ಯವಸ್ಥೆ ಒಂದ್ ಸರಿ ಇಲ್ಲ ಇಲ್ಲಿ. ಈಗೊಂದು ಟೀಚರ್ ಆಗ್ಲಿ ಸಿಬ್ಬಂದಿಗಳು ಹೇಳಿದಾರೆ ನಮಗ, ಬಸ್ ವ್ಯವಸ್ಥೆ ಒಂದ್ ಸರಿ ಇಲ್ಲ ಅಂತ ಹೇಳಿ. ತಕ್ಷಣ ನಮ್ಮ ಹಂಜಿ ಸರ್ ಅವರಿಗೆ ಕೇಳ್ಕೋದಾರ ಏನಂದ್ರ, ಪ್ರತಿ ಬಸ್ನಲ್ಲಿ ಯಾವ ಟೈಮ್ ಬಸ್ ಇರ್ಬೇಕಿಲ್ಲಿ. ಯಾಕಂದ್ರ ಸಾ ಬರ್ ಪ್ರತಿ ಟೀಚರ್ ಸಿಬ್ಬಂದಿಗಳು ಬ್ಯಾರೆ ಒಂದು ಖಾಸಗಿ ವ್ಯಾನ್ ಒಂದು ಮಾಡ್ಕೊಂಡು ಪ್ರತಿ ಸ್ಕೂಲ್ಗೂ ಬಡ ಮಕ್ಕಳಿಗೆ ಕಲಿಸೋ ಸಂಬಂಧ ಎಷ್ಟೋ ಕಷ್ಟಪಟ್ಟು ಇಲ್ಲಿ ಬಂದಿರ್ತಾರೋ. ಆದ ಆಗ್ಬಾರ್ದು. ಪ್ರತಿ ಗೋರ್ಮೆಂಟ್ ಬಸ್ ಕೊಟ್ಟಿದೆ, ಬಸ್ ಅನುಕೂಲ ಆಗ್ಬೇಕು ಶಿವಾಪುರದಲ್ಲಿ. ಮತ್ತು ಗೋರ್ಮೆಂಟ್ಗೂ ನಾ ಕೇಳ್ಕೊಳೋದು ಏನಂತಲೇ ಅಂದ್ರ, ಪ್ರತಿ ಹಳ್ಳಿಯಲ್ಲಿ ಬಸ್ ಆಗ್ಬೇಕು. ಶಿವಾಪುರ ಆಗ್ಲಿ, ಕುರ್ಯಾಳ ಆಗ್ಲಿ, ಇದ್ರೊಂಡ ಆಗ್ಲಿ, ಪ್ರತಿ ಒಂದೊಂದು ಬಸ್ ಅದಾವು. ಆದ್ರೆ ಟೈಮಿಂಗ್ ಸರಿ ಇಲ್ಲ. ಆ ಟೈಮಿಂಗ್ ಸರಿ ಬಸ್ ಆಗ್ಬೇಕು. ಸೊ ಮತ್ ಬ್ಯಾಗ ಆಚರಣೆ ಮಾಡಕ್ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ತಂದುಕೊಟ್ಟಿದ್ದಾರೆ. ಆ ಒಂದು ಬಹುಮಾನ ವಿತರಣೆಯನ್ನು ನಮ್ಮ ಶಾಲೆಯ ಶಿಕ್ಷಕಿಯಾದಂತಹ ಕುಮಾರಿ ಎಂ ಕೆ ಚೊಗಲೆ ಅವರು ನಡೆಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ ಬಸಲಿಂಗ್ ಬಂದಾಯಿ ಸರ್ ಅವರೇ, ಹಾಗೂ ಆಪ್ತರಾಗಿರ್ತಕ್ಕಂಥ ಸಂದೀಪ್ ಸರ್ ಅವರೇ, ಹಾಗೂ ಶಂಕರ್ ಸರ್ ಅವರೇ, ಸುನೀಲ್ ತಮ್ಮಣ್ಣವರವರೇ, ಕೆಂಪಣ್ಣ ಕಮ್ತಿ ಅವರೇ, ಮಲ್ಲೇಶ್ ಬಸವಗಳವರೇ, ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಸಂಜೀವ್ ಕಲ್ಲೂರಿ ಅವರೇ, ಹಾಗೂ ನಮ್ಮ ಪ್ರಧಾನ ಗುರುಮಾತೆ, ಹಾಗೂ ಈ ಒಂದು ಮಕ್ಕಳಿಗೆ ಬ್ಯಾಗ್ ಹಾಗೂ ಆ, ಪುಸ್ತಕ ಕಿಟ್ಗಳನ್ನು ವಿತರಣೆ ಮಾಡಿದಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪಾಲಕರೇ, ಮುದ್ದು ಮಕ್ಕಳೇ, ಎಲ್ಲ ಶಿಕ್ಷಕ ವೃಂದದವರೇ, ಇವತ್ತಿನ ಮೊದಲು ಪ್ರಪ್ರಥಮವಾಗಿ ಎಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಬಸ್ಸಿನ ವ್ಯವಸ್ಥೆ ಮಾಡ್ಬೇಕಂತ ಹೇಳಿದ್ರು. ಬಸ್ಸಿನ ವ್ಯವಸ್ಥೆ ಮಾಡಾಕ ಸುಮಾರು ವರ್ಷಗಳಿಂದ ಗುದ್ದಾಡ್ತಾ ಇದ್ದೇವೆ, ಅದೇನು ಸರಿ ಹೊಂದಿರಲಿಲ್ಲ. ಬಸ್ ಏನು ಸರಿಯಾದ ನಮ್ಮ ಒಂದು ವೇಳೆಗೆ ಸರಿಯಾಗಿ ಬಸ್ ಬಿಡುವಂತ ವ್ಯವಸ್ಥೆ ಆಗ್ಲಿಲ್ಲ. ಈಗೇನ್ ಮಾಡ್ಬೇಕಾಗಿತ್ತು, ಯೂನಿವರ್ಸಿಟಿಯಿಂದ ಸಿಟಿ ಬಸ್ ಹಿಂಗಾದ ಹೋಗಬೇಕು, ಇಲ್ಲಾಂದ್ರೆ ಹಿಂಗಾದ್ರೆ ಯೂನಿವರ್ಸಿಟಿಗೆ ಹೋಗ್ಬೇಕು. ಬೆಳಗಾವದಿಂದ ಸುತ್ತಗಟ್ಟಿ ರೋಡ್ವರೆಗೆ, ಸುತ್ತಗಟ್ಟಿ ರೋಡ್ದಿಂದ ಮತ್ತೆ ಬೆಳಗಾವ್ ಇದ ರೋಡ್ದಿಂದ ಹೋದ್ರ ಎಲ್ಲ ಸುತ್ತಗಟ್ಟಿ ಪರ್ಸನಟ್ಟಿ ಆ ಕಡೆ ಕುರಿಯಾಳ ಇದ್ದುಂಡ ಬೊಡ್ಕೆನಟ್ಟಿ ತನಕ ಎಲ್ಲ ಮಕ್ಕಳು ಬರಾಕ ಹೋಗಾಕ ಅನುಕೂಲ ಆಗ್ತೈತಿ. ಇದು ಒಂದು ಈ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಆಗಲಿ ಪ್ರೌಢ ಶಾಲೆ ಆಗಲಿ, ದಯವಿಟ್ಟು ಶಿವಾಪುರ ಜನರಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲರೂ ತಮ್ಮ ಸಹಾಯ ಹಸ್ತ ಚಾಚಿ ಇಲ್ಲಿ ಏನು ಕುಂದು ಕೊರತೆ ಐತಿ, ಏನು ಬೇಕು ಬೇಡಗಳನ್ನ ತಾವೆಲ್ಲ ನೋಡಿಕೊಂಡು ಇಲ್ಲಿ ತಾವು ಹೊರಗಿನವ್ರು ಬಂದು ದಾನ ಮಾಡೋದು ಬಹಳ ಮಹತ್ವಲ್ಲ, ನೀವು ಕೂಡ ಇಲ್ಲಿ ಯಾವ್ದು ಕೊರತೆ ಐತಿ ಅದನ್ನ ನೀಗಿಸ್ಬೇಕು, ಮಾಡಬೇಕು. ಆಮೇಲೆ ಮಕ್ಕಳನ್ನ ಸರಿಯಾಗಿ ನೀವು ಶಿಕ್ಷಣ ಕೊಡದೇ ಇದ್ರ ಇಲ್ಲಿ ನೀವು ಬಂದು ಪಾಲಕರು ಕಂಪ್ಲೇಂಟ್ ಮಾಡ್ಬೋದು, ಇಲ್ಲಿ ಶಿಕ್ಷಕರನ್ನ ಕೇಳ್ಬೋದು. ಪರಂತು ಇಲ್ಲಿಂದ ಹೊರಗಡೆ ಶಿವಾಪುರದವ್ರು ಹೊರಗಡೆ ಹೋಗೋದು, ಹೊರಗಡೆ ಅವರು ಒಳಗಡೆ ಬರೋದು ಹಿಂಗ ಬೇಡ. ಅದಕ್ಕೆ ಇವೆರಡು ಶಾಲೆ ಉಳಿಬೇಕಾದ್ರ ಶಿವಾಪುರ ಮಕ್ಕಳು ಶಾಲೆಗೆ ಕಡ್ಡಾಯವಾಗಿ ಎಲ್ಲರೂ ಬರಲೇಬೇಕು. ಮತ್ತೆ ನೀವೆಲ್ಲರೂ ಹೊರಗೆ ಹೊಂಟ್ರಂದ್ರೆ ಇಲ್ಲಿ ಶಾಲೆಗೆ ಬರೋರು ಯಾರು? ಸಂಖ್ಯೆ ಕಡಿಮೆ ಆಗ್ತೈತಿ. ಸಂಖ್ಯೆ ಕಡಿಮೆ ಆತಂದ್ರೆ ಶಿಕ್ಷಕರ ಕೊರತೆ ಆಗ್ತೈತಿ. ಶಿಕ್ಷಕರ ಕೊರತೆ ಆತಂದ್ರೆ ವಿದ್ಯಾಭ್ಯಾಸದ ಕೊರತೆ ಆಗ್ತೈತಿ. ಯಾಕಂದ್ರ ಒಂದೊಂದು ಶಾಲೆಗಳು ನೋಡಿರ್ತಾರೆ, ಹತ್ತು ಹುಡುಗರು ಇರ್ತಾರ, ಐದನೇ ತನಕ ಕ್ಲಾಸ್ ಇರ್ತೈತಿ, ಐದನೇ ತನಕ ಹತ್ತ ಹುಡುಗರು ಇರ್ತಾರ. ಅಲ್ಲಿ ಶಿಕ್ಷಕರು ಬೇಕ, ಪ್ರತಿಯೊಂದು ಎತ್ತಕ್ಕೂ ಬೇಕಂದ್ರ ಐದು ಶಿಕ್ಷಕರನ್ನ ಕೊಡ್ಬೇಕು. ಇಲ್ಲಂದ್ರ ಒಬ್ಬ ಶಿಕ್ಷಕ ಒಂದರಿಂದ ಐದರ ತನಕ ಕಲಿಸ್ಬೇಕು ಅವ. ಇಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕ ಈ ಸಲ ನಮ್ಮ ಒಂದನೇತೆಕ ಬಾಳ ಅಂದ್ರ ಬಾಳ ಕಡಿಮೆ ಅಡ್ಮಿಷನ್ ಆಗೈತಿ. ಆ ಒಂದನೇತೆ ಅಡ್ಮಿಷನ್ ಏನೈತಿ ಅದ ಕಂಟಿನ್ಯೂ ಮುಂದ ಹೈಸ್ಕೂಲ್ ಕನ ಬರೋದು. ಆದ್ರಿಂದ ದಯವಿಟ್ಟು ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿ ಓದಿಸಿ, ಅವ್ರ ಕನ್ನಡ ಶಾಲೆಯೊಳಗೆ ಬೆಳೆಸಿ. ಎಷ್ಟೋ ಜನ ಕನ್ನಡ ಶಾಲೆಯೊಳಗೆ ಕಲಿತವ್ರನ್ನ ಅದಾರ, ಈಗೆಲ್ಲ ನೌಕರಿ ಬಾಳ ಮಂದಿ. ಆ ಹೊರಗಿನ ಶಾಲೆಗೆ ಹೋದಾಗ ಕಲಿತ ನೌಕರಿ ಆಗ್ತಾನ ಒಂದು ಕನಸು ತೆಗೀರಿ. ಹುಷಾರಾಗಬೇಕಾದ್ರೆ ಇಲ್ಲೇ ಹುಷಾರಾಗ್ತಾರ. ಅದೇನಂತಾರಲ್ಲ, ಮಲ್ಲಿಗೆ ಹೂ ಮೊಸರದಾಗ ಹೋಗಿದ್ರು ಅದು ತನ್ನ ಸುವಾಸನೆಯನ್ನ ಬೀರೋದು. ಅದು ನೀವು ಯಾವ್ದೇ ಶಾಲೆಗೆ ಹಾಕಿದ್ರು ಮಕ್ಕಳು ಇಲ್ಲಿ ಎಷ್ಟು ಹುಷಾರಾಗ್ತಾರಲ್ಲ, ಇಲ್ಲಿ ಕನ್ನಡ ಶಾಲೆಯ ಒಳಗ ಕಲೀತಕ್ಕಂತ ವಿದ್ಯಾರ್ಥಿಗಳ ಒಂದು ಸೌಜನ್ಯತೆ ಏನೈತೆ ಅಂದ್ರ ಅದು ಆ ಮಕ್ಕಳಿಗೆ ಬರುದಿಲ್ಲ. ಇವತ್ತು ತನ್ನ ತಾಯಿ ಕಟ್ಟಿಗೆ ಹೊರಿ ಹೊತ್ಕೊಂಡು ಬರ್ಲಿ, ನಮ್ಮ ಹುಡುಗ ಸರ್ಕಾರಿ ಕನ್ನಡ ಶಾಲೆ ಹುಡುಗಾಗ್ಲಿ ಹುಡುಗಾಗ್ಲಿ ಹೊರಗೆ ಹೋಗ್ಲಿ, ಅವ್ರ ತಾಯಿ ಹೊತ್ಕೊಂಡ್ ಬರಾಕಿದ್ದದ ಅಂತಂದ್ರೆ ಪಾಟಿ ಚೀಲ ಬೇರೆ ಬೇರೆ ಕಡೆ ಕೊಟ್ಟು ಓಡಿ ಹೋಗಿ ಆ ಕಟ್ಟಿಗೆ ಹೊರೆ ಹೊತ್ಕೊಂಡ್ ಬರ್ತಾಳ. ಅದೇ ಪ್ರೈವೇಟ್ ಈಗ ಕೋಟ ತಾಯಿ ಹಾಕೊಂಡು ಊಟ ಡಬ್ಬಿ ಕೊಟ್ಟು ಟಾಟಾ ಬಾಯ್ ಹೇಳ್ತಿರಲ್ಲ, ನಿಮಗೆ ಏನಾದ್ರೂ ಆ ಹುಡುಗರು ಬಂದು ನಿಲ್ಕುದಿಲ್ಲ.
ನಮ್ಮ ಸರ್ಕಾರಿ ಶಾಲೆಯೊಳಗ ಕಲಿತಂತ ಹುಡುಗರನ್ನ ನಿಮಗಾಗವ್ರ, ಹೊರಗೆ ಶಾಲೆ ಕಲಿತಂತ ಹುಡುಗರು ಆಗುದಿಲ್ಲ. ಇದು ನನ್ನ ಅನುಭವ ಐತೆ, ನಿಮ್ಗಟ್ಟೆ ಹೋಗುದಿಲ್ಲ, ನನ್ನ ಅನುಭವನೂ ಐತಿ. ಈ ಸರ್ಕಾರಿ ಶಾಲೆಯೊಳಗೆ ಕಲಿತಾರು ಮಾತ್ರ ನಿಮ್ಮನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಹೊತ್ತಿರ್ತಾರ. ಆ ಒಂದು ಗುಣಧರ್ಮ ನಮ್ಮ ಶಿಕ್ಷಕ ಶಿಕ್ಷಕಿಯರೆಲ್ಲ ಅವ್ರಿಗೆ ಮನಗಂಡು ಹೇಳಿರ್ತಾರೆಲ್ಲ. ತಾಯಿ ತಂದೆ ಅಂದ್ರೆ ಏನ, ಗುರು ಅಂದ್ರೆ ಏನ, ಮಕ್ಕಳಿಗೆ ಉತ್ತಮ ಸಂಸ್ಕಾರ ಸಿಗಬೇಕಾದ್ರ ಕನ್ನಡ ಶಾಲೆಗಳು ಕಲಿಸ್ರಿ. ಮತ್ತೆ ತಾಯ ಶೂಟ ಬೂಟ ನಾಳೆಲ್ಲ ಅವ್ರ ನೌಕರಿ ಹಾಕ ಹಾಕಿದ ನಂತರ ನಿಮ್ಮನ್ನ ಅನಾಥಾಶ್ರಮ ಕಳ್ಸೋದು ಇಲ್ಲ, ಒಂದ್ ಯಾವ್ದಾದ್ರು ಚಪ್ರದಾಗಿಟ್ಟು ಹೋಗೋದ್ ಬೇಕಾತಂದ್ರ ಹೊರಗಿನ ಶಾಲೆ ಕಳ್ಸ್ರಿ. ದಯವಿಟ್ಟು ಏನ್ ತಪ್ಪು ತಿಳ್ಕೊಬ್ಯಾಡ್ರಿ. ಯಾಕಂದ್ರೆ ನಮ್ಮ ಗಡಿ ಭಾಗದೊಳಗೆ ಕನ್ನಡ ಶಾಲೆ ಉಳಿಬೇಕಾದ್ರೆ ಎಲ್ಲರೂ ಕನ್ನಡ ಶಾಲೆಗೆ ಪ್ರೋತ್ಸಾಹ ಕೊಡ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ನಾನು ಸುಮಾರು ವರ್ಷದಿಂದ ಮ್ಯಾನೇಜರ್ ಆಗಿ ಹೋಗಿದ್ದಾರೆ, ಅವ್ರೆಲ್ಲರಿಗೂ ಕೇಳ್ಕೊತ ಬನ್ನಿ, ಏನಾದ್ರೂ ಕೊಡ್ರಿ ಶಾಲೆಗೆ, ಏನಾದ್ರೂ ಕೊಡ್ರಿ, ಏನಾದ್ರೂ ಕೊಡ್ರಿ, ಏನು ಕೊಡ್ಲಿಲ್ಲ. ನಮ್ಮ ಬಡ್ಕುರ್ಕಿ ಇರಾನ ಒಂದ್ ಇದನ್ನ ಕೊಡ್ತಾನಂದಿದ್ರು, ಈ ಶುದ್ಧವಾದ ಕುಡಿಯುವ ನೀರಿನ ಘಟಕ ಮಾಡೋಣ. ಆ ಇದ್ರೊಳಗ ಭದ್ರಾವತಿ ಯೂನಿವರ್ಸಿಟಿ ಒಳಗ ಕೊಟ್ಟಿದಾರ, ಇಲ್ಲಿ ಕೊಟ್ಟಿದ್ದೀರಿ, ಅಲ್ಲಿ ನಮಗೆ ಕೊಟ್ಟಿಲ್ಲ ಅಂತ ನಾನು ಸುನೀಲ್ ನಮ್ಮಲ್ಲ ಜಗಳ ಮಾಡಿದ್ನಿ. ಯಾಕಂದ್ರೆ ಅಲ್ಲಿ ಅವ್ರು ನೋಡ್ತಾರೆ, ಡೈಲಿ ಡೈಲಿ ನೆನೆಸ್ತಾರ ಅನ್ನೋ ಹಂಗ. ಅಂದ್ರೆ ಸಾಲಿಗೆ ಮಾಡ್ಬೇಕಲ್ಲ ಅಂತಂದ್ರು. ಏ ಮಾಡಾಕ್ರಿ ಸರ್, ಬಹಳ ಒಳ್ಳೇದಾಗ್ತೈತಿ ಅಂತಂದ್ರು. ಅವತ್ತನ ಅವ್ರು ಗೆಸ್ ಮಾಡ್ರು, ಬಡ ಮಕ್ಕಳಿಗೆ ಈ ವರ್ಷ ಸ್ಕಾಲರ್ಶಿಪ್ ಕೊಡ್ಬೇಕಂತೇಳಿ ಗೆಸ್ ಮಾಡಿದಾರ. ಈ ಆಗಸ್ಟ್ ಹದಿನೈದಕ್ಕೆ ಅವರ ಆರು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಊರಿನ ಪರವಾಗಿ, ಶಾಲೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಮ್ಮ ಬಂದಾಯಿ ಸರ್ಗೆ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದೇ ಪ್ರಕಾರವಾಗಿ ಜನವರಿ ಇಪ್ಪತ್ತ ಆರು ಜನವರಿ ಇಪ್ಪತ್ತಾರು ಈ ಗಡಿ ಭಾಗದೊಳಗೆ ಇರುವಂತಹ ಶಾಲೆಯೊಳಗ ರಕ್ಷಣಾ ವೇದಿಕೆಯವರು, ನಮ್ಮ ಕೆನರಾ ಬ್ಯಾಂಕಿನವರು ಏನಾದರೂ ಈ ಹೈಸ್ಕೂಲ್ ಆಗಲಿ ಪ್ರೈಮರಿ ಆಗಲಿ, ನಾನೇನು ಭೇದ ಭಾವ ಹೇಳುದಿಲ್ಲ, ಎರಡು ಶಾಲೆಗಳಿಗೆ ಅನುಗುಣವಾಗುವಂತ ಏನಾದ್ರೂ ಒಂದು ನಿಮ್ಮ ಹೆಸರು ಉಳಿಯುವಂತ ಒಂದು ಇಲ್ಲಿ ಮಾಡಬೇಕು. ಶುದ್ಧವಾದ ಕುಡಿಯುವ ನೀರಿನ ಘಟಕ ಮಾಡಿದ್ರಂತ ಎಲ್ಲ ಮಕ್ಕಳಿಗೆ ಅನುಕೂಲ ಆಗ್ತೈತಿ. ತಮ್ಮ ಮನಸ್ಸಿನೊಳಗೆ ಏನೈತಿ, ತಮ್ಮ ಬ್ಯಾಂಕಿನ ಒಂದು ನಿಯಮ ಇರ್ತೈತಿ, ಏನ್ ಕೊಡ್ಬೇಕಂತ ಇರ್ತೈತಿ, ಅದನ್ನ ನಮ್ಮ ಬ್ಯಾಂಕಿನ ಮೇಲಿನ ಅಧಿಕಾರಿಗಳು ಕೂಡ ಚರ್ಚೆ ಮಾಡಿಕೊಂಡು ಈ ನಮ್ಮ ಎರಡು ಶಾಲೆಗೆ ಒಂದು ಒಳ್ಳೆಯ ಉತ್ತಮವಾದಂತ ಎಲ್ಲ ಮಕ್ಕಳಿಗೆ ಅನುಕೂಲವಾಗುವಂತ ಒಂದು ತಾವು ಯೋಜನೆ ರೂಪಿಸಬೇಕು. ರಕ್ಷಣಾ ವೇದಿಕೆಯವರಿಗೂ ವಿನಂತಿ ಮಾಡ್ಕೋತೀನಿ, ಈ ಗಡಿ ಭಾಗದೊಳಗೆ ಇರುವಂತ ಶಾಲೆಗೆ ನೀವು ಹೋರಾಟ ಮಾಡ್ರಿ. ಒಂದು ಬಸ್ ಬೆಳಗಾವದಿಂದ ಒಂಬತ್ತು ಗಂಟೆಗೆ ಬಿಟ್ಟರೆ ಸುತ್ತಗಟ್ಟಿ ರೋಡ್, ಸುತ್ತಗಟ್ಟಿ ರೋಡ್ ಬಿಟ್ಟಂದ್ರೆ ಬೆಳಗಾವ್, ಆ ನಂತರ ಮೂರು ಗಂಟೆಗೆ ಒಂದು ಬೆಳಗಾವ್ ಬಿಟ್ಟಂದ್ರೆ ಸುತ್ತಗಟ್ಟಿ ರೋಡ್, ಸುತ್ತಗಟ್ಟಿ ರೋಡ್ ಬೆಳಗಾವ್, ಎರಡು ಬಸ್ ನೀವು ರಕ್ಷಣಾ ವೇದಿಕೆ ಅವರು ಮಾಡಿಸ್ಕೊಟ್ರೆ ನಿಮ್ಮನ್ನು ಶಾಶ್ವತ ನಾವು ನೆನೆಸ್ತೇವೆ, ಮರೆಯಂಗಿಲ್ಲ.